ಗ್ಯಾರಂಟಿಗಳು ಗೆದ್ದಿವೆಯೋ ಅಥವಾ mallikarjun kharge ಗೆದ್ರೋ ಗೊತ್ತಿಲ್ಲ, ಆದರೆ ಕಲ್ಯಾಣ ಕರ್ನಾಟಕ ಅಂತೂ ಕಂಪ್ಲೀಟ್ Congress ಕೈ ಸೇರ್ಕೊಂಡಿದೆ. ಕಲ್ಯಾಣ ಕರ್ನಾಟಕದ ಐದು ಲೋಕಸಭಾ ಕ್ಷೇತ್ರಗಳು ಕೂಡ Congress ತೆಕ್ಕೆಗೆ ಬಿದ್ದಿವೆ. ಇದು BJP ಗೆ ಅತ್ಯಂತ ದೊಡ್ಡ ಹೊಡೆತ. ಒಂದು ಭಾಗವನ್ನು ಸಂಪೂರ್ಣವಾಗಿ BJP ಕಳ್ಕೊಂಡಿದೆ. bidar ನಲ್ಲಿ ಭಗವಂತ್ ಖೂಬಾ ವಿರುದ್ಧ ಸಾಗರ್ ಖಂಡ್ರೆ ಗೆದ್ದಿದ್ದಾರೆ. ಕಲಬುರಗಿಯಲ್ಲಿ umesh jadhav ವಿರುದ್ಧ Radhakrishna dodmani ಗೆದ್ದಿದ್ದಾರೆ. ಹಾಗೆಯೇ ರಾಯಚೂರಲ್ಲಿ ರಾಜಾ ಅಮರೇಶ್ವರ್ ನಾಯಕ್ ವಿರುದ್ಧ ಜಿ ಕುಮಾರ್ ನಾಯಕ್ ಗೆದ್ದಿದ್ದಾರೆ. ಹಾಗೆಯೇ Koppala ದಲ್ಲಿ ಬಸವರಾಜ್ ಕ್ಯಾವಟೂರ್ ವಿರುದ್ಧ ರಾಜಶೇಖರ್ ಹಿಟ್ನಾಳ್ ಗೆದ್ದಿದ್ದಾರೆ. ಹಾಗೆಯೇ ballary ಯಲ್ಲಿ Sriramulu ವಿರುದ್ಧ ಇ ತುಕಾರಾಮ್ ಗೆದ್ದಿದ್ದಾರೆ. ಇದು ಬಹಳ ಪ್ರಮುಖವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಗ್ಯಾರಂಟಿಗಳ ಪ್ರಭಾವ ಹೆಚ್ಚಾಗಿದೆ. ಇಲ್ಲಿ ಹಳ್ಳಿಯಲ್ಲಿ ಅತ್ಯಂತ ಹೆಚ್ಚಿನ ಬಡತನದಿಂದ, ಅಂದರೆ ಹಳ್ಳಿ ಭಾಗಗಳಲ್ಲಂತೂ ಬಹಳ ಹೆಚ್ಚಿನ ಬಡತನ, ನಗರ ಭಾಗದಲ್ಲೂ ಕೂಡ ಅಷ್ಟೇ ಬಡತನ ತಾಂಡವವಾಡ್ತಾ ಇದೆ. ಅತ್ಯಂತ ಹಿಂದುಳಿದಿರುವಂಥ ಭಾಗ. ಈ ಹಿಂದೆನೇ ನಾವು ಬಹಳಷ್ಟು ಬಾರಿ ನಮ್ಮ Oneindia Kannada ದಲ್ಲಿ ಇದರ ಬಗ್ಗೆ ಮಾತಾಡಿದ್ವಿ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಗ್ಯಾರಂಟಿಗಳ ಪರ ಒಲವಿದೆ ಅಂತ. ಐದು ಲೋಕಸಭಾ ಕ್ಷೇತ್ರಗಳು ಕರ್ನ Congress ಪಾಲಾಗುವಂಥ ಸಾಧ್ಯತೆ ಇದೆ ಅಂತ ಕೂಡ ಹೇಳಿದ್ವಿ. ಅದೇ ಸತ್ಯ ಆಗಿದೆ. ಇಲ್ಲಿ ನೋಡಿದರೆ bidar ಇಂದ ballary ಯವರೆಗೂ ಕೂಡ ಐದು ಲೋಕಸಭಾ ಕ್ಷೇತ್ರಗಳು ಕೈ ತೆಕ್ಕೆ ಸೇರಿದ್ದಾವೆ. Sriramulu ಅಂತ ಒಬ್ಬ ಒಬ್ಬ ಮಾಸ್ ಲೀಡರ್ ಕೂಡ ಸೋತ್ ಹೋಗಿದ್ದಾರೆ. umesh jadhav ಕಳೆದ ಬಾರಿ mallikarjun kharge ಅವ್ರನ್ನ ಸೋಲಿಸಿದವರು Radhakrishna dodmani ಎದುರು ಸೋತ್ ಹೋಗಿದ್ದಾರೆ. ಭಗವಂತ್ ಖೂಬಾ ಐವತ್ತಾರು ವರ್ಷದ BJP ಯಲ್ಲಿ ರಾಜ್ಯ ಖಾತೆ ಸಚಿವರಾಗಿದ್ದವರು, ಅವರು ಒಬ್ಬ ಇಪ್ಪತ್ತಾರು ವರ್ಷದ ಹುಡುಗನ ಎದುರು ಸೋತ್ ಹೋಗಿದ್ದಾರೆ. ಸೋಲುಗಳು BJP ಯನ್ನು ಕಂಗೆಡಿಸಿವೆ ಅಂತ ಹೇಳ್ಬೋದು. ಈ ಭಾಗದಲ್ಲಿ ಜನ ಎರಡು ಸಾವಿರ ರೂಪಾಯಿ ಶಕ್ತಿ ಬಸ್ ಫ್ರೀ, ಅನ್ನಭಾಗ್ಯದಲ್ಲಿ ಸಿಗ್ತಿದ್ದಂಥ ಹಣ, ಇದೆಲ್ಲವನ್ನು ನೋಡಿಕೊಂಡು Congress ಸರ್ಕಾರ ನಮಗೆ ಕೈಗೆ ಹಣ ಕೊಡ್ತಾ ಇದೆ, ನಮ್ಮನ್ನು ಕಾಪಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಮಾತುಗಳನ್ನು ಆಡಿದ್ರು. ಮತದಾರನ ಮನದಾಳದಲ್ಲಿ Oneindia Kannada ಮತದಾರನ ಮನದಾಳವನ್ನು ರಾಜ್ಯಾದ್ಯಂತ ಮಾಡಿದಾಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ಎಲ್ಲ ಅಭ್ಯರ್ಥಿಗಳ ಪರವಾದಂಥ, Congress ಅಭ್ಯರ್ಥಿಗಳ ಪರವಾದಂಥ ಒಂದು ಒಲವು ಕಂಡು ಬಂದಿತ್ತು. ಅದನ್ನು ನೋಡಿದಾಗ ಕಲ್ಯಾಣ ಕರ್ನಾಟಕ ಭಾಗವನ್ನು ಕಂಪ್ಲೀಟ್ ಆಗಿ Congress ತನ್ನ ತೆಕ್ಕೆಗೆ ತಗೊಳ್ಳುತ್ತೆ ಅನ್ನೋದನ್ನು ನಾವೇ ಹೇಳಿದ್ವಿ. ಹಾಗಾಗಿ ಇದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಂಪ್ಲೀಟ್ ಐದು ಕ್ಷೇತ್ರಗಳನ್ನು Congress ಕಬ್ಜಾ ಮಾಡಿಕೊಂಡಿದೆ.